Gurupura Golidadi ಗುತ್ತಿನ ಗುತ್ತದ ವರ್ಸೊದ ಪರ್ಬೊ ದಿನಾಂಕ 19/1/2024 ಶುಕ್ರವಾರ, 20/1/2024 ಶನಿವಾರ ಮತ್ತು 21/1/2024 ಭಾನುವಾರ. ಬ್ರಹ್ಮರ್ಷಿ ಶ್ರೀ KS Nithyananda ಗುರುಗಳ ಮಾರ್ಗದರ್ಶನ ಮತ್ತು ನಿರ್ದೇಶನದಲ್ಲಿ ನಡೆಯಲಿದೆ ದೇವತಾ ಕಾರ್ಯಗಳು.
ದೇವತಾ ಕಾರ್ಯಗಳು ದಿನಾಂಕ 19/1/2024 ಶುಕ್ರವಾರ ಶ್ರೀ ವೈದ್ಯನಾಥವ್ಯ ಪಂಚದೇವತೆಗಳ ಆರಾಧನೆ, ನಾಂದಿ, ಪುಣ್ಯಾಹ, ಬ್ರಹ್ಮಕೂರ್ಚ ಹೋಮ, ಉತ್ಸಾತ ಶಾಂತಿ, ಗಣಹೋಮ. ದಿನಾಂಕ 21/1/2024 ಶನಿವಾರ ಶ್ರೀ ವೈದ್ಯನಾಥವ್ಯ ಪಂಚದೇವತೆಗಳ ಆರಾಧನೆ, ಪನಿವಾರ ಸಮರ್ಪಣೆ. ದಿನಾಂಕ 21/1/2024 ಭಾನುವಾರ ಶ್ರೀ ವೈದ್ಯನಾಥವ್ಯ ಪಂಚದೇವತೆಗಳ ಆರಾಧನೆ, ತೀರ್ಥಕೆರೆ ಪೂಜೆ, ದೀಪೋತ್ಸವ. ದಿನಾಂಕ 21/1/2024 ಶನಿವಾರ ಸಂಜೆ ಗಂಟೆ 6ಕ್ಕೆ ಶ್ರೀ ವೈದ್ಯನಾಥೇಶ್ವರ ವೇದಿಕೆಯಲ್ಲಿ ಗುತ್ತಿನ ವರ್ಷದ ಒಡ್ಡೋಲಗ.
Gurupura Golidadi ಗುತ್ತಿನ ವರ್ಷದ ಪರ್ಬದ ಅಂಗವಾಗಿ ಪರ್ಬದ ಸಿರಿ, ಮರೆಯಾಗುತ್ತಿರುವ ಗ್ರಾಮೀಣ ಬದುಕಿನ ಸೊಗಡು, ಗ್ರಾಮೀಣ ಭಾಗದ ಪರಂಪರಾಗತವಾದ ಆಹಾರ, ಚರುಮುರಿಯ ವಿವಿಧ ರೂಪಗಳ ಅನಾವರಣ ಮತ್ತು ಮಾರಾಟ, ಚರುಮುರಿ ಮೇಳ. 19/1/2024 ಶುಕ್ರವಾರ ಬೆಳಗ್ಗೆ 9ರಿಂದ ವಿವಿಧ ರೀತಿಯ ಸರಕುಗಳ ಮಳಿಗೆಗಳ ಪ್ರದರ್ಶನ ಮತ್ತು ಮಾರಾಟ. ಗ್ರಾಮೀಣ ಭಾಗದ ಪುರುಷರು ಮತ್ತು ಮಹಿಳೆಯರು ಮಾತ್ರ ಶಕ್ತಿ ಕಲ್ಲು ಎತ್ತುವ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಶಕ್ತಿ ಕಲ್ಲು ಎತ್ತುವ ಸ್ಪರ್ಧೆಯು ದಿನಾಂಕ 20/1/2024 ಶುಕ್ರವಾರ ಮತ್ತು 21/1/2024 ಶನಿವಾರ ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ಜರುಗಲಿದೆ. 19ರಂದು ಮಧ್ಯಾಹ್ನ 1:30ರಿಂದ 3:30ರವರೆಗೆ ಗುತ್ತಿನ ಚಾವಡಿಯ ಮಿತ್ರರು ಇವರಿಂದ ಭಜನಾ ಸತ್ಸಂಗ. 20/1/2024 ಶನಿವಾರ 1:30ರಿಂದ 3:30ರವರೆಗೆ ಶ್ರೀ ವೀರವಿಠಲ ಮಹಿಳಾ ಭಜನಾ ಮಂಡಳಿ ಕಟಪಾಡಿ ಇವರಿಂದ ಭಜನಾ ಸತ್ಸಂಗ. 21/1/2024 ಭಾನುವಾರ ಬೆಳಿಗ್ಗೆ 11ರಿಂದ ಶ್ರೀಕೃಷ್ಣ ಕುಣಿತ ಭಜನಾ ಮಂಡಳಿ ಗುರುಪುರ ಇವರಿಂದ ಕುಣಿತ ಭಜನೆ. ಮಧ್ಯಾಹ್ನ 1:30ರಿಂದ ನಾದ ಸಂಕೀರ್ತನಾ Mangalore ಇವರಿಂದ ಭಜನಾ ಸತ್ಸಂಗ. ಜನವರಿ 19ರಂದು ಶುಕ್ರವಾರ ಸಂಜೆ 7ರಿಂದ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜ ಕ್ಷೇತ್ರ ಪಾವಂಜೆ ಇವರಿಂದ ಶ್ರೀ ಗಣೇಶ್ ಕೊಲಕಾಡಿ ವಿರಚಿತ ಸತಿ ಸತ್ಯವತಿ ಕಾಲಮಿತಿಯ ಯಕ್ಷಗಾನ ಬಯಲಾಟ. ಜನವರಿ 20ರಂದು ರಾತ್ರಿ 9ರಿಂದ Mangalore ಸನಾತನ ನಾಟ್ಯಾಲಯದ ನೃತ್ಯಗುರು ಕರ್ನಾಟಕ ಕಲಾಶ್ರೀ ವಿದುಷಿ ಶಾರದಾ ಮಣಿಶೇಖರ ಮತ್ತು ವಿದುಷಿ ಶ್ರೀಲತಾ ನಾಗರಾಜ್ ಇವರ ಶಿಷ್ಯವೃಂದದಿಂದ ಭರತನಾಟ್ಯ.
ಜನವರಿ 21ರಂದು ಸಂಜೆ 6ರಿಂದ ಎಂಜಿಎಂ ತಾಲೀಮು ಬಳಗ ಗುರುಪುರ ಇವರಿಂದ ಪರಂಪರಾಗತ ತಾಲೀಮು ಪ್ರದರ್ಶನ. ಸಂಜೆ 7ರಿಂದ ಜ್ಞಾನ ಸಿಂಚನ, ವಿಷಯ ಶ್ರೀ ಭಗವದ್ಗೀತೆ, ಉಪನ್ಯಾಸ ಡಾಕ್ಟರ್ BV Kumaraswamy, Mysuru. ರಾತ್ರಿ 8:30ರಿಂದ ದಕ್ಷಿಣ ಭಾರತದ ಮೊಹಮ್ಮದ್ ರಫಿ ಎಂದೇ ಖ್ಯಾತರಾದ ಟಾಗೂರ್ ದಾಸ್ ಇವರಿಂದ ಏಕ್ ಶಾಮ್ ರಫಿ ಕಿ ನಾಮ್ ಜರುಗಲಿದೆ. ಪುನರುತ್ಥಾನವಾಗುತ್ತಿರುವ ದಕ್ಷಿಣ ಭಾರತದ ಪ್ರಪ್ರಥಮವಾದ ಗುರುಪುರ ಶ್ರೀ ಗುರು ಮಹಾಕಾಲೇಶ್ವರ ದೇವಸ್ಥಾನ, ಗೋಳಿದಡಿ ಗುತ್ತಿನ ಪ್ರವರ ಹಿಂಭಾಗ, ಕೆಪಿ ಶೆಟ್ಟಿ ರಸ್ತೆ, ಗುರುಪುರ ಸಾನ್ನಿಧ್ಯದ ಪುನರುತ್ಥಾನ ಕಾರ್ಯ ಅಂತಿಮ ಹಂತದಲ್ಲಿ ಸಾಗುತ್ತಿದೆ. ಧರ್ಮ ಶ್ರದ್ಧಾವಂತರಾದ ತಮ್ಮೆಲ್ಲರ ಸಹಕಾರ ನಿರಂತರವಾಗಿರಲಿ. ಶ್ರೀ ಗುರು ಮಹಾಕಾಲೇಶ್ವರ ದೇವಸ್ಥಾನದ ಪುನರುತ್ಥಾನ ಸಮಿತಿ, ಗುರುಪುರ. ಗುತ್ತದ ವರ್ಷದ ಪರ್ಬೊ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆದರದಿಂದ ಸ್ವಾಗತಿಸುವ ಶ್ರೀಮತಿ ಮತ್ತು ಶ್ರೀ ವರ್ಧಮಾನ ದುರ್ಗಾಪ್ರಸಾದ ಶೆಟ್ಟಿ, ಗಡಿಕಾರರು, ಗೋಳಿದಡಿ ಗುತ್ತು, ಗುರುಪುರ ಮತ್ತು ಮಕ್ಕಳು.